ಏನ್ ಮರಣ ಹಿಂಗ್ ಕುಂತ್ಕೊಂಬಿಟ್ಟೆ?
ಇನ್ನೇನ್ಲಾ ಪುಟ್ರಂಗ, ಊರವ್ರ ಕೊಳೆ ತೊಳೆದು ತೊಳೆದು ನನಗಂತೂ ಸಾಕಾಗೋಯ್ತು ಕಣ್ಲಾ.
ಅದಕ್ಕೆ ನನ್ ಮಾತ್ ಕೇಳಲ್ಲ ನೀನು.
ಏನ್ಲಾ ಅದು?
ಮೊದ್ಲು ನೀನೊಂದ್ ಮದ್ವೆ ಮಾಡ್ಕೋ.
ಆ ಈಗ್ಲೇ ಬಟ್ಟೆ ಒಗ್ಯಕ್ ಪುರ್ಸತ್ತಿಲ್ಲ, ಇನ್ನು ಅದು ಬೇರೆ.
ಅಯ್ಯೋ, ಅದಕ್ ಪುರ್ಸತ್ ಯಾಕ್ ಬೇಕು?
ಹೆಂಡ್ರ ಗತಿ.
<laughs> ನೀನ್ ಮೊದ್ಲು ಮದ್ವೆ ಮಾಡ್ಕೋ, ಮಿಕ್ಕಿದ್ದ ಆಮೇಲೆ ಇಬ್ರು ಸೇರಿ ಮಾತಾಡ್ಕೊಳ್ಳೋಣ.
ಆಯ್ತು ಆಯ್ತು ಆಯ್ತು. ಆ ಅಯ್ಯೋ ಬೇವರ್ಸಿ ನನ್ ಮಗನೇ, ಕಂತ್ರಿ ನನ್ ಮಗನೇ, ಈಗಿನ ಕಾಲದಲ್ಲಿ ಮಾತಾಡ್ಸೋದೇ ತಪ್ಪು.
ಅಯ್ಯಯ್ಯಪ್ಪ.
ಅಂತೂ ಆ ಹುಚ್ಚಿನ ಕೈಯಿಂದ ಬಚಾವಾಗಿ ಬಂದೆ ಅನ್ನು.
ಇನ್ನೂ ಬಚಾವಾಗಿಲ್ಲ ಡ್ಯಾಡಿ, ಯಾಕೆಂದ್ರೆ ತಾಳಿ ಸಮೇತ ಅವನ್ ಇಲ್ಲಿಗೂ ಹುಡ್ಕೊಂಬಂದ್ರು ಬರ್ಬೋದು.
ನಾನ್ ಮೊದ್ಲೇ ಹೇಳ್ದೆ, ಈ ಅಲ್ಮಾರಿ ಕೆಲ್ಸ ಬಿಟ್ಟು ನನ್ ಮಗನ ಮದ್ವೆ ಮಾಡ್ಕೊಂಡು ಹಾಯಾಗಿರುವಂತ. ಕೇಳಿದ್ಯಾ?
ಆದರ್ಶದ ಹುಚ್ಚು, ದುಡಿಬೇಕನ್ನೋ ಕೆಚ್ಚು ಆಗ ಕೇಳಲಿಲ್ಲ, ಈಗ ಕೇಳ್ತಿದ್ದಾಳಲ್ಲ ಬಿಡು. ಏನಯ್ಯ, ನಿಶ್ಚಿತಾರ್ಥ ಯಾವಾಗ ಇಟ್ಕೊಳ್ಳೋಣ?
ನಿನ್ನ ಸೊಸೆ ನಿನ್ನ ಇಷ್ಟ, ಯಾವಾಗ ಬೇಕಾದ್ರೂ ಇಟ್ಕೋಬಹುದು. ಕನ್ಯಾದಾನ ಮಾಡಿ ಅಕ್ಷತೆ ಹಾಕೋದಷ್ಟು ತಾನೇ ನನ್ನ ಕೆಲಸ.
ಅಂದ್ರೆ ವರದಕ್ಷಿಣೆ ವರೋಪಚಾರ?
ವರದಕ್ಷಿಣೆ ಯಾಕೆ? ನನ್ನ ಮಗಳೇನ್ ಕುರುಡಿನ ಕುರೂಪಿನ? ಈಗಲೂ ಹೂ ಅಂದ್ರೆ ಗಂಡುಗಳು ಕ್ಯೂ ನಿಂತ್ಕೋತಾರೆ ಗೊತ್ತಾ?
ಅದೇ ಆ ಕೌರವೇಶ್ವರ ನಿಂತಿದ್ನಲ್ಲ ಆಗ.
ಆತನ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡ್ಬೇಡ. ಆತ ಇಡೀ ಹಳ್ಳಿಗೆ ಹುಲಿಯಾಗಿ ಮೆರೆದವನು, ತಲೆ ಎತ್ತಿ ಬಾಳ್ದವನು, ಕೈ ಎತ್ತಿ ನೀಡ್ದವನು.
ಅಷ್ಟೇ ಅಲ್ಲ, ತಪ್ಪು ಮಾಡ್ದವ್ರನ್ನ ಹಿಡಿದು ತಲೆ ಬೋಳಿಸ್ತಾನೆ, ಪ್ರೀತಿ ಮಾಡ್ತೀನಿ ಅಂತ ಹುಡುಗಿನ ಹೊತ್ಕೊಂಡು ಹೋಗ್ತಾನೆ, ಹುಚ್ಚಿದ್ರೆ <laughs> ಅತ್ಯಾಚಾರನೂ ಮಾಡ್ತಾನೆ.
ಮನುಷ್ಯನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಬರೀ ಕಣ್ಣಿದ್ರೆ ಮಾತ್ರ ಸಾಲದು, ಒಳಗಣ್ಣಿರ್ಬೇಕು. ಅವನು ಒರಟ ಇರಬಹುದು, ಆದರೆ ಮೋಸಗಾರ ಅಲ್ಲ. ಅಹಂಕಾರ ಇರಬಹುದು, ಆದರೆ ಅತ್ಯಾಚಾರಿ ಅಲ್ಲ.
ಕಣ್ಣಿಂದ ನೋಡಿದ್ಮೇಲೂ ಈ ಮಾತು ಹೇಳ್ತಿದ್ದೀರಾ?
ಯಾರು ನೋಡಿದ್ದು? ನೀನಾ ಅವಳ? ನಾಲ್ಕು ಜನ ಅಪಾಪೋಲಿಗಳು ಹೇಳಿದ ಮಾತಿನ ಮೇಲೆ ನಂಬಿಕೆ ಇದೆ, ಆದ್ರೆ ಇವಳು ಮಾತಿಗೋಸ್ಕರ ತನ್ನ ಜೀವನಾನೇ ಬದಲಾಯಿಸ್ಕೊಂಡ ಆ ವ್ಯಕ್ತಿ ಮೇಲೆ ನಂಬಿಕೆ ಇಲ್ಲ ಅಲ್ಲ? ಪ್ರತ್ಯಕ್ಷವಾದರೂ ಪ್ರಮಾಣಿಸ್ ನೋಡಬೇಕು ಅಂತ ಹಿರಿಯರು ಹೇಳಿದ್ದಾರೆ. ಆದ್ರೆ ನೀವು ಪ್ರತ್ಯಕ್ಷವಾಗಿ ಕಂಡಿಲ್ಲ, ಪ್ರಮಾಣಿಸ್ ನೋಡೋಷ್ಟು ತಾಳ್ಮೇನೂ ಇಲ್ಲ.
ಏನ್ ಮಾವ, ಎಲ್ಲೋ ಒಂದ್ ಕಡೆ ಅವನ್ನೇ ಅಳಿನ್ ಮಾಡ್ಕೋಬೇಕು ಅಂತ ಆಸೆ ಇರೋ ಹಾಗಿದೆ.
ಸೂರಿ,
ಹ್ಮ್
ಲೇ ಮಗ ಸೂರಿ, ಎಚ್ಚರಾಗೋ ಸೂರಿ, ಸೂರಿ,
ಹ್ಮ್ ಹ್ಮ್. ಅಯ್ಯೋ, ನಯನ್ ಎಲ್ಲ ಡೂಪ್ಲಿಕೇಟ್. ನನ್ ಮಕ್ಳು ನೀರ್ ಸೇರ್ಸ್ಕೊಡ್ತಾರೆ, ತಲೆಗೆ ಹತ್ತದಿಲ್ಲ.
ಹೇಳಪ್ಪ, ಹೇಳು, ಎದ್ದೋಳು.
ನೀನ್ ಇಲ್ಲಿ ಯಾಕೆ ಬರಕ್ ಹೋದೆ? ಬರ್ಬೇಡ ಅಂತ ಹೇಳಿಲ್ವ ನಿಂಗೆ?
ಹಾ ಹಾ ಬಾ,
ಒಳ್ಳೆ ಕತೆ ಆಯ್ತು ನಿಂದು.
ಆತ ನಡಿಯಪ್ಪ.
ರಾಹುಲ್, ಏನು ಮಾತಾಡ್ಬೇಕು ಅಂತ ಕರ್ಕೊಂಡ್ ಬಂದೆ?
ಶಶಿ, ಚಿಕ್ಕನ್ನಿಂದ ಇಲ್ಲಿವರೆಗೂ ನಾವು ಒಟ್ಟಿಗೆ ಬೆಳೆದವರು, ಒಂದೇ ತಟ್ಟೆಲಿ ತಿಂದವರು, ಒಟ್ಟಿಗೆ ಓದ್ದವರು. ಅಲ್ಲಿಂದ ಇಲ್ಲಿವರೆಗೂ ನಾನು ನಿನ್ನ ಎಷ್ಟು ಪ್ರೀತಿಸ್ತಿದ್ದೀನಿ ಅಂತ ನಿಂಗೆ ಗೊತ್ತಿದೆ. ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನೀನ್ ಹುಲಿಯೂರ್ಗೆ ಹೋಗಿ ಬಂದ್ಮೇಲೆ ನಿನ್ನ ಮನಸ್ಸು, ನಿನ್ನ ನಡೆ ನುಡಿ ಎಲ್ಲ ಬದಲಾಗಿದೆ. ನಿನ್ನ ಮನಸ್ಸಲ್ಲಿ ನಾನಿರೋ ಜಾಗದಲ್ಲಿ ಬೇರೆ ಯಾರೋ ಹೆಜ್ಜೆ ಇಡ್ತಿದ್ದಾರೆ ಅಂತ ನನಗನ್ನಿಸ್ತಿದೆ. ನೀನು ಅದಕ್ಕೆ ಅವಕಾಶ ಕೊಡ್ತಿದ್ಯಾ ಅಂತನೂ ನನಗೆ ಫೀಲ್ ಆಗ್ತಿದೆ. ಯಾಕೆ ಶಶಿ? ವೈ?
ನೋಡ್ರ ಕೌರೇಶ್ವರನ್ನ ಸಿಂಹಾಸನದ ಮೇಲೆ ಹೆಂಗ್ ಕೂತವನೆ.
ಹಲೋ ಹಲೋ ಕೌರವೇಶ, ಇದೇನಪ್ಪ ಹೊಸ ವೇಷ? ಎಲ್ಲೋ ಎಲ್ಲೋ ಕೌರವೇಶ, ಇದೇ ನೀನು ಬೀದಿ ವಾಸ. ಯಾಕಪ್ಪ ಮಾಡ್ದೆ ನೀನು ದಿಲ್ಲಿ ಮೇಡಮ್ ಸಾವಾಸ? ಕೌರವೇಶ, ಹಲೋ ಹಲೋ ಕೌರವೇಶ, ಇದೇನಪ್ಪ ಹೊಸ ವೇಷ?
ಏ ದಡಿಯ, ಬಾರ್ಲಾ ಇಲ್ಲಿ.
ಏನಪ್ಪ?
ಹ್ಮ್ ಹ್ಮ್
ಆ
ನಿಮ್ಮ ಮೈಯ ನನ್ನನ್ನೇ ಅಣಿಸ್ತೀರಲ್ಲ. ಮಕ್ಕಳ.
ಸೂರಿ, ಮಾತಾಡು, ನಾನ್ ಬಂದಿದ್ದೀನಿ ಕಣೋ. ಸೂರಿ, ಎಚ್ಚರಾಗಪ್ಪ. ಸೂರಿ, ಸೂರಿ.
ಅಜ್ಜಿ, ಏನಿದು? ಪೇಷಂಟ್ಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿಲ್ಲ ನಿಮ್ಗೆ? ಹೊರಗಡೆ ಹೋಗಿ.
ಡಾಕ್ಟ್ರೆ,
ಅವ್ರ ಗುಣ ಆಗ್ಬೇಕು ತಾನೆ? ಅವ್ರಿಗೆ ರೆಸ್ಟ್ ತಗೊಳಕ್ ಬಿಡಿ. ಹೋಗಿ ಹೋಗಿ.
ಟೀಚರ್, ನಾನು ಕೆಟ್ಟವನಲ್ಲ ಟೀಚರ್, ನಾನು ಒಳ್ಳೆಯವನ್ ಟೀಚರ್, ನಾನು ಕೆಟ್ಟವನಲ್ಲ ಅಂತ ಒಂದೇ ಒಂದ್ಸಲ ಹೇಳ್ಬಿಡಿ ಟೀಚರ್. ಟೀಚರ್, ನಾನು ಕೆಟ್ಟ ಸ್ಟೂಡೆಂಟ್ ಅಲ್ಲ, ಒಳ್ಳೆ ಸ್ಟೂಡೆಂಟ್, ಒಳ್ಳೆ ಸ್ಟೂಡೆಂಟ್ ಟೀಚರ್. ನಾನು ತಪ್ಪು ಮಾಡಿಲ್ಲ ಟೀಚರ್.
ಅಜ್ಜಿ, ಟೀಚರ್ ಅಂದ್ರೆ ಯಾರು?
ಶಶಿ ಅಂತ ನಮ್ಮೂರ್ ಸ್ಕೂಲ್ ಟೀಚರು, ಮೈಸೂರ್ಗೆ ಹೊಂಟೋದ್ರು.
ಅವ್ರನ್ನ ಕರ್ಸಕ್ಕಾಗತ್ತಾ?
ಯಾಕೆ ಡಾಕ್ಟ್ರೆ?
ಅವ್ರು ಬಂದ್ರೆ ಸೂರ್ಯ ಉಳಿಬಹುದು.
ಏನಪ್ಪ ನೀನು ಟೀಚರ್ ಅಮ್ಮನ ಜೊತೆ ಅಲ್ಲಿಗೆ ಬಂದವನಲ್ಲೇನಪ್ಪ?
ಹೌದು. ನೀನ್ ಇಲ್ಲಿಗೆ ಯಾಕೆ ಬಂದೆ?
ಸ್ವಲ್ಪ ಟೀಚರ್ ಅಮ್ಮನ್ ನೋಡ್ಬೇಕಿತ್ತು.
ಅವಳಿಲ್ಲಿಲ್ಲ.
ಮತ್ತೆ ಎಲ್ಲವ್ರೆ?
ಗೊತ್ತಿಲ್ಲ.
ಹಂಗನ್ ಬೇಡಪ್ಪ, ನನ್ ಸೂರ್ಯ ಈಗ್ಲೂ ಆಗ್ಲೂ ಸಾಯಂಗವ್ನೆ. ಟೀಚರ್ ಅಮ್ಮ ತುರ್ತಾಗಿ ನನ್ ಜೊತೆ ಬರ್ಬೇಕು.
ಅವನಿದ್ರೆಷ್ಟು ಸತ್ರೆಷ್ಟು, ಅವಳಿಲ್ಲಿಲ್ಲ, ಇದ್ರು ಬರೋದಿಲ್ಲ.
ಏನಯ್ಯ, ನಾಗರಿಕರು ನಡ್ಕೊಳ್ಳೋ ರೀತಿನ ಇದು? ಪಾಪ ಈ ವಯಸ್ಸಿನಲ್ಲಿ ಅಷ್ಟು ದೂರದಿಂದ ಹುಡ್ಕೊಂಡು ಬಂದಿದ್ದಾರೆ. ಅವ್ರನ್ನ ಕರೆದು ಕೂಡಿಸಿ ಮಾತಾಡ್ಬೇಕು ಅನ್ನೋಷ್ಟು ಸೌಜನ್ಯ ಬೇಡ ನಿನಗೆ? ಬನ್ನಿಮ್ಮ, ಬನ್ನಿ ಬನ್ನಿ.
ನನಗ್ ಮರ್ಯಾದೆ ಬೇಡ ಸ್ವಾಮಿ, ಟೀಚರ್ ಅಮ್ಮ ನನ್ನ ಜೊತೆ ಬಂದ್ರೆ ಸಾಕು. ನನ್ ಮಗ ಏಟ್ ತಿಂದು ಸಾವು ಬದುಕಿನ ಮಧ್ಯೆ ಹೋರಾಡ್ತವನೆ.
ಸಾಯಕ್ ಮುಂಚೆ ನಾನ್ ಟೀಚರ್ ಅಮ್ಮನ್ನ ನೋಡ್ಬೇಕು, ನಾನ್ ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕು ಅನ್ನೋ ಒಂದೇ ಒಂದ್ ಆಸೆಯಿಂದ ಜೀವನ ಕೈನಲ್ಲಿ ಇಟ್ಕೊಂಡ್ ಬದುಕಿದ ನಮ್ಮ. ಇಡೀ ಊರಿಗೆ ಹುಲಿ ಆಗಿದ್ದವನು ಇವತ್ತೊಂದ್ ಮಗು ತರ ಆಗೋಗ್ಬಿಟ್ಟಿದ್ದನಮ್ಮ. ಅವನಿಗೆ ಅವನ್ ಬಾಳು ಬದುಕು, ನಾನು ಕಡೆಗೆ ಅವನ್ ಮಗು ಮೇಲೂ ಪ್ರಜ್ಞೆ ಇಲ್ಲ ತಾಯಿ. ಉಸಿರು ತುಂಬಾ ನಿನ್ನ ಹೆಸರೇ ತುಂಬೋಗೈತೆ. ಟೀಚರಮ್ಮ ಟೀಚರಮ್ಮ ಅಂತ ಕನ್ವರ್ಸ್ತಾ ಇರ್ತಾನಮ್ಮ. ನೀನ್ ಒಳ್ಳೆಯವನು, ತಪ್ಪು ಮಾಡಿಲ್ಲ ಅಂತ ನೀವ್ ಒಂದೇ ಒಂದ್ಸರ್ತಿ ಹೇಳಿದ್ರೆ ಸಾಕಮ್ಮ, ಅವನು ನೆಮ್ಮದಿಯಾಗಿ ಪ್ರಾಣ ಬಿಟ್ಬಿಡ್ತಾನಮ್ಮ. ಅವನು ಬದುಕಿದ್ದಾಗ್ಲಂತೂ ಒಂದು ದಿನನೂ ಸಂತೋಷ ಕಾಣ್ಲಿಲ್ಲ, ಸಾಯೋವಾಗಾದ್ರೂ ಸಂತೋಷ ಕಾಣ್ಲಿಂತ ಬಂದಿದ್ದೀನವ್ವ. ಇದ್ರ ಮೇಲೆ ನಿನ್ನ ಇಷ್ಟ ತಾಯಿ.
ಶಶಿ, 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 ಶಶಿ. ಮಾವ, ಮಾವ, ಶಶಿಯಲ್ಲಿ?
ಅವಳು ಸೂರ್ಯನ್ ನೋಡೋದಕ್ಕೆ ಹಳ್ಳಿಗೆ ಹೋದ್ಲಪ್ಪ.
May I come in, sir?
Please come, ಕೂತ್ಕೊಳ್ಳಿ.
ಸೂರ್ಯ ಯಾವ ವಾರ್ಡ್ನಲ್ಲಿದ್ದಾರೆ?
ನೀವ್ಯಾರು?
ನಾನು ಶಶಿ ಅಂತ ಮೈಸೂರಿನಿಂದ ಬಂದಿದ್ದೀನಿ.
ಶಶಿ ಅಂದ್ರೆ ಟೀಚರ್?
ಹೌದು.
ಶೇಟ್ ಮೇಡಮ್, ನೀವು ಒಂದಿನ ಮುಂದಾಗಿ ಬಂದಿದ್ರು ಅವ್ರನ್ನ ಉಳಿಸ್ಕೋಬೋದಾಗಿತ್ತು. ಪಾಪ, ಮಾತ್ ನಿಲ್ಲೋವರೆಗೂ ನಿಮ್ಮ ಹೆಸರನ್ನೇ ಹೇಳ್ತಿದ್ರು.
ಡಾಕ್ಟರ್, ಏನ್ ಹೇಳ್ತಿದ್ದೀರಾ ನೀವು?
ಹೌದು, ನಾವು ಎಷ್ಟೇ ಪ್ರಯತ್ನ ಪಟ್ಟರು ಅವ್ರ ಹೆಲ್ತ್ ಕಂಡೀಷನ್ ಇಂಪ್ರೂವ್ ಆಗ್ಲೇ ಇಲ್ಲ. ಊರಿನ ಜನ ಎಲ್ಲ ಮನೆಯಲ್ಲೇ ಜೀವ ಬಿಡ್ಲಿ ಅಂತ ಹಠ ಮಾಡಿ ಕರ್ಕೊಂಡು ಹೋದ್ರು. ಬಹುಶಃ ಇಷ್ಟೊತ್ತಿಗೆ ಅವ್ರು ಬದುಕಿರ್ಲಿಕ್ಕಿಲ್ಲ.
ಅಪ್ಪಪ್ಪ ಟೀಚರ್ ಬಂದಿದ್ದಾರೆ, ಎದ್ದೇಳಪ್ಪ. ಅಪ್ಪ ಅಪ್ಪ ಟೀಚರ್ ಟೀಚರ್ ಅಪ್ಪ ಮಾತಾಡ್ತಾರ, ಹೇಳಿ ಟೀಚರ್, ಹೇಳಿ ಟೀಚರ್, ಹೇಳಿ ಟೀಚರ್, ಟೀಚರ್ ಟೀಚರ್. ಅಪ್ಪ ಅಪ್ಪ ಟೀಚರ್ ಬಂದಿದ್ರೆ ಎದ್ದೇಳಪ್ಪ. ಅಪ್ಪ ಅಪ್ಪ ಟೀಚರ್ ಬಂದಿದ್ರೆ ಎದ್ದೇಳಪ್ಪ. ಟೀಚರ್ ಬಂದಿದ್ದಾರೆ, ಮಾತಾಡಪ್ಪ. ಅಪ್ಪ ಅಪ್ಪ ಮಾತಾಡಪ್ಪ, ಎದ್ದೇಳಪ್ಪ, ಮಾತಾಡಪ್ಪ. ಅಪ್ಪ ಅಪ್ಪ ಟೀಚರ್ ಬಂದಾರೆ, ಮಾತಾಡಪ್ಪ, ಎದ್ದೇಳಪ್ಪ. ಅಪ್ಪ ಮಾತಾಡು, ಮಾತಾಡಪ್ಪ, ಅಪ್ಪ ಮಾತಾಡಪ್ಪ.
ಸೂರ್ಯ, ನನ್ ಕ್ಷಮಿಸ್ಬಿಡು ಸೂರ್ಯ. ನಿನ್ ಒಳ್ಳೆತನನ ಅರ್ಥ ಮಾಡ್ಕೊಳ್ದೆ ನಾನೇ ರೀತಿ ಮಾಡ್ದೆ. ಒಳ್ಳೆಯವನಾಗ್ಬೇಕು ಅಂತ ನಾನ್ ಹೇಳ್ದ ಹಾಗೆಲ್ಲ ಕೇಳಿದ್ಯಲ್ಲ. ಸೂರ್ಯ ಕೆಟ್ಟವನಲ್ಲ, ಒಳ್ಳೆಯವನು ಅಂತ ಹೇಳೋಕ್ ಬಂದಿದ್ದೀನಿ ಸೂರ್ಯ. ಒಂದೇ ಒಂದ್ಸಲ ನನ್ನ ನೋಡು ಸೂರ್ಯ, ಪ್ಲೀಸ್ ಸೂರ್ಯ. ಸೂರ್ಯ, ಸೂರ್ಯ.
ಟೀಚರ್, ಟೀಚರ್, ನಾನು ತಪ್ಪು ಮಾಡಿಲ್ಲ ಟೀಚರ್, ನಾನು ತಪ್ಪು ಮಾಡಿಲ್ಲ. ಕೆಟ್ಟ ಸ್ಟೂಡೆಂಟ್ ಅಲ್ಲ ಟೀಚರ್.
ಹೌದು ಸೂರ್ಯ, ನೀನ್ ಕೆಟ್ಟ ಸ್ಟೂಡೆಂಟ್ ಅಲ್ಲ, ನೀನು ಒಳ್ಳೆ ಸ್ಟೂಡೆಂಟ್. ನೀನು ಒಳ್ಳೆ ಸ್ಟೂಡೆಂಟ್.
Teacher, teacher.